ಇರುವ 7-8 ಸಂಖ್ಯೆಯ ಗಾದೆಗಳು ಮನೆ ವ್ಯವಹಾರಕ್ಕೆ ಸಂಬಂಧಿಸಿದ್ದು. ಅದರ ಮುಂದಿನ ಗಾದೆ ಮನೆಯ ಹೊರ ವ್ಯವಹಾರಕ್ಕೆ ಸಂಬಂಧಿಸಿದ್ದು. ಏಳನೆಯ ಗಾದೆ ಅಕ್ಕಿ ಮೇಲೆ ಆಸೆ ನೆಂಟರ ಮೇಲೂ ಪ್ರೀತಿ ಎಂಬುದಾದರೆ, ಎಂಟನೇ ಗಾದೆ ಅಗಸನ ಮಾತು ಕೇಳಿಸಿಕೊಂಡು ರಾಮ ಸೀತೆ ವನವಾಸಕ್ಕೆ ಕಳಿಸ್ತಾ, ಈ ಥರದ ನೋಡಿ. ಏಕೆಂದರೆ ಎಷ್ಟು ವಿಶಿಷ್ಟವಾಗಿದ್ದಾವೆ ಅಂದರೆ ಬಹಳ ವಿಶಿಷ್ಟತೆಯನ್ನು ಪ್ರಕಟಿಸ್ತಕ್ಕಂಥ ಕೆಲಸ ಮಾಡ್ತಾ ಹೋಗ್ತವೆ. ಮನುಷ್ಯ ಯಾವಾಗಲೂ ಸಂಘಜೀವಿ, ಸಮಾಜ ಜೀವಿ. ಪ್ರತಿಯೊಂದು ಸಂಸಾರಕ್ಕೂ ತನ್ನದೇ ಆದ ಒಂದು ಗುಂಪಿರ್ತತೆ. ಆ ಗುಂಪಿನಲ್ಲಿ ಸ್ನೇಹಿತರು ಇರಬಹುದು, ಬಂಧು ಬಳಗದವರು ಇರ್ಬೋದು. ಒಮ್ಮೊಮ್ಮೆ ಬಂಧುಗಳಿಗಿಂತ ಸ್ನೇಹಿತರ ಸಹವಾಸ ಇಷ್ಟವಾಗಿರ್ತತೆ ಕೆಲವರಿಗೆ, ಮತ್ತೊಮ್ಮೆ ಕೆಲವು ಸ್ನೇಹಿತರಿಗಿಂತ ಬಂಧುಗಳ ಸಹವಾಸ ಅಗತ್ಯವಾಗಿರ್ತತೆ ಅಂತಕ್ಕಂಥದ್ದು. ಹುಟ್ಟು ಸಾವುಗಳಲ್ಲಿ ಬಂಧುಗಳಿರ್ತಾರೆ, ಅಂತರಂಗದ ಹಂಚಿಕೆಯಲ್ಲಿ ಸ್ನೇಹಿತರು ಸಾಮಾನ್ಯವಾಗಿ ಇಷ್ಟವಾಗ್ತಾ ಬರ್ತಾರೆ. ಒಮ್ಮೊಮ್ಮೆ ಬದುಕಿನ ಸಮಸ್ಯೆಗಳು ತೀವ್ರವಾಗಿ ಕಾಡತೊಡಗಿದಾಗ ಬಂಧು ಬಳಗ, ಸ್ನೇಹಿತರೆಲ್ಲರ ಸಹಾಯ ಸಹವಾಸ ಬೇಕು ಅನ್ನಿಸ್ತತೆ. ಆಗ ಮನುಷ್ಯ ಸಹವಾಸ ಸಾಕು ಎಂದು ಜೋರಾಗಿ ಹೇಳುವಂತಿರುವುದಿಲ್ಲ. ಮನೆಗೆ ಬಂದ ನೆಂಟರನ್ನು ಆದರಿಸಿಯೇ ಮಾತನಾಡಿಸಬೇಕು ಅಲ್ವಾ? ಆದರೆ ಅಂತರಂಗ ಅವರನ್ನು ವಿಶ್ವಾಸಪೂರ್ವವಾಗಿ ಬಯಸ್ತಿರುವುದಿಲ್ಲ. ಇದು ಎಲ್ಲರ ಅನುಭವಕ್ಕೆ ಬಂದಿರಬಹುದ, ಎಲ್ಲರ ಮನೆಯಲ್ಲೂ ಇದು ಬರುತ್ತೆ. ಬಡವರಲ್ಲೂ ಬಲ್ಲಿಗರಲ್ಲೂ ಈ ಭಾವನೆ ಅಸಹಜ ಕ್ರಮದಲ್ಲಾದರೂ ಅವರನ್ನು ಸ್ವಾಗತಿಸಲೇಬೇಕು. ಭಾರತೀಯ ಪರಂಪರೆಯಲ್ಲಿ ಗುರುವಿಗೆ, ತಾಯಿ ತಂದೆಗಳಿಗೆ ಇರುವಂತೆ ಅತಿಥಿಗಳಿಗೂ ಒಂದು ಮುಖ್ಯ ಸ್ಥಾನವಿದೆ ಅಂತಕ್ಕಂಥದ್ದು. ಹೀಗಾಗಿ ಮನೆಗೆ ಬಂದ ಬಂಧುಗಳನ್ನು ತಿರಸ್ಕರಿಸುವಂತಿಲ್ಲ. ನೆಂಟರಿಷ್ಟರ ಸಂಬಂಧ ಭಾರತೀಯ ಬಡವನ ಶ್ರೀಮಂತನ ಬದುಕಿನಲ್ಲಿ ಬೇರೆ ಬೇರೆ ರೀತಿಯಲ್ಲೆಲ್ಲ ಬೆಸೆದುಕೊಂಡಿರ್ತವೆ ಅಂತಕ್ಕಂಥದ್ದು. ನೋಡಿ, ಸ್ನೇಹಿತರನ್ನು ಒಮ್ಮೊಮ್ಮೆ ನಾವು ತಿರಸ್ಕರಿಸಿದ್ರು ನೆಂಟರಿಷ್ಟರನ್ನು ತಿರಸ್ಕರಿಸುವಂತಿಲ್ಲ, ತಾಸಾರ ಮಾಡಂಗಿಲ್ಲ, ತಾಸಾರ ಮನೋಭಾವನ ಹೊಂದಂಗಿಲ್ಲ. ಅದಕ್ಕೆ ಅಕ್ಕಿ ಮೇಲೆ ಆಸೆ ಎನ್ನುವ ಪದ ಇಲ್ಲಿ ನಮ್ಮನ್ನು ಎಚ್ಚರಿಸ್ತಾ ಹೋಗುತ್ತೆ. ಈ ಅಕ್ಕಿ ಮೇಗಳ ಆಸೆ ಎನ್ನುವ ಪದ ನೆಂಟರ ಮೇಲೆ ಅಷ್ಟು ಪ್ರೀತಿ ಇಲ್ಲ ಎಂಬುದನ್ನು ನೇರವಾಗಿ ಹೇಳದೆ ವ್ಯತಿರಿಕ್ತ ಅಭಿಪ್ರಾಯವನ್ನು ಸೂಚಿಸುತ್ತದೆ. ಅಂದರೆ ನೆಂಟರ ಮೇಲೆ ಇರುವ ವಿಶ್ವಾಸ ಅಷ್ಟು ನಿಜವಾದುದಲ್ಲ ಎಂಬುದನ್ನು ಅಕ್ಕಿಯ ಮೇಲಿನ ಪ್ರೀತಿ ಎಂಬ ಪದ ಹೇಳುತ್ತದೆ ಅಂತಕ್ಕಂಥದ್ದು. ಪ್ರೀತಿ ಎಂಬ ಪದ ಎರಡೂ ಒಂದು ಕಡೆ ಅರ್ಥದಲ್ಲಿ ಬಳಕೆಯಾಗದೆ ಪರಸ್ಪರ ವಿರುದ್ಧ ಅರ್ಥದಲ್ಲಿ ಪ್ರಯೋಗಿಸ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಗಾದೆ ಮಹತ್ವ ಇರುವುದೇ ಇಂತಹ ಅಡಿಗೆ ಮಾಡಿ ಉಣ್ಣಲಿಕ್ಕೆ ಇಡುವಷ್ಟು ಶ್ರೀಮಂತಿಕೆ ಇದ್ದರೆ ಅಡವಿಗೂ ಜನ ಬರುತ್ತಾರೆ ಅಂತ.
ಅಲ್ವಾ? ಅಡಿಗೆ ಮಾಡಿ ಉಣ್ಣಲಿಕ್ಕಿಕ್ಕುವಷ್ಟು ಶ್ರೀಮಂತರಿದ್ದರೆ ಅಡವಿಗೂ ಜನ ಬರ್ತಾರೆ, ಅಲ್ಲಿ ಮಾಡಿ ಇಡುವವರನ್ನು ಗೌರವಿಸಲು ಸಿದ್ಧರಾಗಿರ್ತಾರೆ. ಆದರೆ ಅಡವಿ ಸೊಪ್ಪು ಮಡ್ಲಿಗೆ ಕಟ್ಕೊಂಡು ಹೋಗುವಾಗ ಯಾರೂ ಬರೋದಿಲ್ಲ. ಅಡವಿ ಸೊಪ್ಪು ಕಡು ಬಡತನದ ಸ್ಥಿತಿಯನ್ನು ಸೂಚಿಸ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಅಡವಿ ಸೊಪ್ಪು ತಿನ್ನುವುದು ಏನು ಗತಿ, ಏನು ಗತಿ ಇಲ್ದಿದ್ದಾಗ ಇಂಥ ಸೊಪ್ಪನ್ನು ಹೆಂಗಸರು ಕೊಯ್ದು ಮಡ್ಲಲ್ಲಿ ಕಟ್ಟಿಕೊಂಡು ಹೋಗುವಾಗ ಅವರನ್ನು ಇತರೆಯರು ನೋಡುವ ದೃಷ್ಟಿಯೇ ಬೇರೆಯಾಗಿರ್ತತೆ ಅಂತಕ್ಕಂಥದ್ದು ಇವತ್ತು ಗಮನಿಸ್ಬೋದು ನಾವು. ಬಡತನದ ಅಭ್ಯಾಸವಿದ್ದವರಿಗೆ ಇದೆಲ್ಲ ಗೊತ್ತಿರುತ್ತೆ. ಆದರೆ ಒಂದು ಕಾಲದಲ್ಲಿ ಶ್ರೀಮಂತಿಕೆ ಅನುಭವಿಸಿದವರು ಬಡತನ ಅಡರಿದಾಗ, ಬೆರಕೆ ಸೊಪ್ಪು ತಿನ್ನುವ ಸ್ಥಿತಿ ಬಂದಾಗ ಅವರು ಜನರ ತಿರಸ್ಕಾರಕ್ಕೆ ಒಳಗಾಗುತ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಜೊತೆಗೆ ಹುಟ್ಟಿದವರೂ ಕೂಡ ದೂರ ಸರಿದು ತಪ್ಪಿಸಿಕೊಳ್ತಾರೆ. ಹೀಗೆ ಈ ಗಾದೆಯ ಸಾರಾಂಶವನ್ನು ನಾವು ಗಮನಿಸ್ತಾ ಹೋದಾಗ 48ನೇ ಸಂಖ್ಯೆಯ ಗಾದೆ ಇದೆ. ಇದು ಕೂಡ ಮನುಷ್ಯನ ಅಂತರಾಳದ ಸ್ವಭಾವವನ್ನು ಕುರಿತು ಹೇಳುವಂಥದ್ದು. ಅಣ್ಣ ಬದುಕಿದ್ರೆ ಅವನ ಹೆಂಡತಿ ಮಕ್ಕಳಿಗೆ, ಅಕ್ಕ ಬದುಕಿದ್ರೆ ಅವಳ ಗಂಡ ಮಕ್ಕಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಅಣ್ಣ ಬದುಕಿದ್ರೆ ಅವನ ಹೆಂಡತಿ ಮಕ್ಕಳಿಗೆ, ಅಕ್ಕ ಬದುಕಿದ್ರೆ ಅವಳ ಗಂಡ ಮಕ್ಕಳಿಗೆ. ಇದು ನಮ್ಮ ಗ್ರಾಮೀಣ ವಾತಾವರಣದಲ್ಲಿ ನೆರೆಹೊರೆಯ ಬದುಕು ಸಹಕಾರ ಭಾವದಿಂದಲೇ ಇರ್ತಾರೆ ಅಂತಕ್ಕಂಥದ್ದು. ಸಹಕಾರ ಮನೋಭಾವದ ನಡುವೆನೇ ಬದುಕನ್ನು ಸಾಗಿಸ್ತಾರೆ ಅಂತಕ್ಕಂಥದ್ದು. ಅಂಥ ಕುಟುಂಬಗಳು ಕೂಡ ಕೂಡು ಕುಟುಂಬಗಳಾಗಿರ್ತವೆ ಇವತ್ತು ಕೂಡ. ಆದರೂ ಈ ಕೂಡು ಕುಟುಂಬಗಳ ಒಳಮರ್ಮ ಇಲ್ಲವೇ ಸತ್ಯವನ್ನು ಹೇಳುವುದರಲ್ಲಿ ಗಾದೆಗಳು ಯಾವತ್ತೂ ಹಿಂಜರಿದಿಲ್ಲ. ಮನೆಯೊಳಗೆ ಮೇಲು ಪದರದಲ್ಲಿ ಸಹಕಾರ ಇರುತ್ತದೆ, ಆದರೆ ಆಳದಲ್ಲಿ ಅಂಥ ಬಾಂಧವ್ಯ ಇರೋದಿಲ್ಲ. ಅವು ಪರಸ್ಪರ ಬಿಡಿಸಿಕೊಂಡೇ ಒಡೆದ ಬೇಳೆಯಂತೆ ಇರ್ತವೆ. ಅಕ್ಕ ಅಣ್ಣ ಒಂದೇ ಹೊಟ್ಟೆಯಲ್ಲಿ ಒಂದೇ ಮನೆಯಲ್ಲಿ ಬೆಳೆದಿರಬಹುದು. ಅವರವರು ಬದುಕಲು ತೊಡಗುವಾಗ, ಜವಾಬ್ದಾರಿ ಬೆಳೆದಾಗ, ಅದಕ್ಕಿಂತ ಮುಖ್ಯವಾಗಿ ಅಣ್ಣ ಅಕ್ಕನ ಬದುಕು ಸ್ವಾರ್ಥದ ಕಡೆಗೆ ತಿರುಗಿಬಿಡುತ್ತೆ. ಇದು ಸಮಾಜದ ಇವತ್ತು ಸ್ಥಿತಿನೂ ಕೂಡ. ಅಕ್ಕನ ಮದುವೆ ಆದರೆ ಅವಳು ಗಂಡ ಮಕ್ಕಳನ್ನು ಗಮನಿಸುವುದರಲ್ಲಿ ಬ್ಯುಸಿಯಾಗಿಬಿಡ್ತಾಳೆ, ತಲ್ಲೀನಾಗಿಬಿಡ್ತಾಳೆ. ಇದು ಸಹಜನೂ ಕೂಡ. ಬದುಕಿನ ಪರ್ಯಂತ ಅಣ್ಣ, ತಮ್ಮ, ತಂಗಿ, ಅಕ್ಕಂದಿರು ಹೊಂದ್ಕೊಂಡೇ ಬಾಳೋಕ್ಕಾಗಲ್ಲ. ಅವರೆಲ್ಲ ತಮ್ಮ ತಮ್ಮ ಬದುಕಿನ ಹಾದಿಯಲ್ಲಿ ಬೇರೆ ಬೇರೆ ಆಗಲೇ ಬೇಕಾಗ್ತದೆ, ಆಗಲೇಬೇಕಾಗುತ್ತೆ ಬೇರೆ ಬೇರೆ. ಈ ಗಾದೆ ವಾಕ್ಯದಲ್ಲಿ ಹೆಚ್ಚು ಸಾಹಿತ್ಯಿಕ ಅನಿಸಿಕೊಳ್ಳದಿದ್ದರೂ ಕಂಡದ್ದನ್ನು ಕಂಡ ಹಾಗೆ, ಸ್ವಭಾವೋಕ್ತಿಯನ್ನು ನೆನಪಿಸುವ ಹಾಗೆ ಸತ್ಯ ಸಂಗತಿಯನ್ನು ಬಿಚ್ಚಿಡ್ತದೆ.
ಇನ್ನು ಹೀಗೆ ಮುಂದುವರೆದರೆ ಅತಿ ಪ್ರೀತಿ ಅತಿ ದುಃಖಕ್ಕೆ ಕಾರಣ ಎಂಬ ಇನ್ನೊಂದಿದೆ. ಇದು ಸಹಜವೇ. ಅತಿ ಸ್ನೇಹ, ಅತಿ ಪ್ರೀತಿ ಅಗಲಿಕೆಯ ಸಂದರ್ಭದಲ್ಲಿ ದುಃಖವನ್ನು ತರುತ್ತದೆ. ಇದು ಒಂದು ಗಾದೆಯಂತಿರದೆ ಹೇಳಿಕೆಯಂತಿದೆ ನಿಜ. ಆದರೂ ಹೇಳಿಕೆ ಇದು ಅತಿ ಪ್ರಚಾರದಲ್ಲಿದೆ. ಸಂಕಲನದ 59ನೇ ಸಂಖ್ಯೆ ಗಾದೆ ಒಂದಿದೆ. ಅತ್ತೆ ಸೊಸೆಯರ ವಿರಸ ಸಂಬಂಧವನ್ನು ಬೇರೊಂದು ರೀತಿಯಲ್ಲಿ ಹೇಳ್ತತೆ ಅದು. ಅತ್ತೆಗೆ ಹಳೆ ಚಾಪೆ, ಸೊಸೆಗೆ ತೂಗುಮಂಚ. ಅತ್ತೆಗೆ ಹಳೆ ಚಾಪೆ.